ಮಗು, ಶುಭ ಗುರುವಾರದ ಆಶೀರ್ವಾದಗಳು. ಆಗುವುದೆಲ್ಲ ಒಳ್ಳೆಯದಕ್ಕೇ ಆಗುತ್ತದೆ. ನಿನ್ನ ಜೀವನದಲ್ಲಿ ಏನೇ ನಡೆದರೂ ಅದಕ್ಕೆ ಒಂದು ಕಾರಣವಿದ್ದೇ ಇರುತ್ತದೆ ಕಂದ. ನಾನು ಎಲ್ಲವನ್ನ ಶುಭವಾಗಿಸುತ್ತೇನೆ. ನನ್ನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನಿನಗೆ ನಾನು ಸಂತೋಷದ ದಾರಿಯನ್ನು ತೋರಿಸುತ್ತೇನೆ. ನೀನು ನಡೆಯುತ್ತಿರುವ ದಾರಿ ಸರಿಯಾಗಿದೆ. ಹಾಗೆ ನಿನ್ನಲ್ಲಿ ಈಗ ಅನೇಕ ಬದಲಾವಣೆಗಳೂ ಆಗಿವೆ. ಅದಕ್ಕೆ ತಕ್ಕ ಫಲಗಳನ್ನು ನಾನು ನೀಡುತ್ತೇನೆ. ನಿನಗೆ ಈಗ ಭಯವಿಲ್ಲ. ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ಪ್ರಾಕೃತಿಕ ಸೌಂದರ್ಯದ ತರಹ ಆತ್ಮವಿಶ್ವಾಸದ ಧೈರ್ಯ ತುಂಬಿದೆ. ಒಬ್ಬರ ಸಂತೋಷಕ್ಕಾಗಿ ಇನ್ನೊಬ್ಬರ ನಿರಾಸೆಗೆ ಕಾರಣನಾಗಬೇಡ. ನನ್ನನ್ನು ಹುಡುಕಿ ನನಗಾಗಿ ನೀನು ಎಲ್ಲೂ ಅಲೆಯುವ ಅಗತ್ಯವಿಲ್ಲ. ನೀನು ನನ್ನ ಕಾಣ ಬಯಸಿದಾಗಲೆಲ್ಲ ನಾನೇ ಕಾಣಿಸುವೆ. ಹಾಗೆ ನಿನಗೆ ನನ್ನಿಂದ ಉತ್ತರ ಬೇಕೆನಿಸಿದಾಗಲೆಲ್ಲ ಅದು ತಾನಾಗಿ ನಿನ್ನ ಬಳಿ ಬಂದು ಸೇರುತ್ತದೆ ಕಂದ. ನಾನು ನೀನು ಬೇರೆ ಬೇರೆ ಅಲ್ಲವೇ ಅಲ್ಲ. ನಿನ್ನ ಆತ್ಮದ ವಾಸವೇ ನಾನಾಗಿರುವೆ. ಅದಕ್ಕಾಗಿಯೇ ನಿನ್ನ ಪ್ರತಿದಿನದ ಪ್ರಶ್ನೆಗೆ ಉತ್ತರ ಹಾಗೆ ಸಮಸ್ಯೆಗೆ ಪರಿಹಾರ, ರಕ್ಷಣೆ ನಿನಗೆ ಸಿಗುತ್ತಲೇ ಇರುತ್ತದೆ. ಆಗಿದೆ. ಇದೆಲ್ಲ ನನ್ನ ಇಚ್ಛೆಯೇ ಆಗಿದೆ. ಪ್ರತಿದಿನದ ಪ್ರಶ್ನೆಗೆ ಉತ್ತರ ಹಾಗೆ ಸಮಸ್ಯೆಗೆ ಪರಿಹಾರ, ರಕ್ಷಣೆ ತಾನಾಗಿಯೇ ಸಿಗುತ್ತಲೇ ಇರುತ್ತದೆ ಕಂದ. ಇದೆಲ್ಲ ನನ್ನ ಇಚ್ಛೆಯೇ ಆಗಿದೆ. ನಿನ್ನ ಮನಸ್ಸಿನ ಭಾರ ನನಗೆ ತಿಳಿದಿದೆ. ಕಾದು ಕಾದು ಸಾಕಾಗಿದೆ ಎಂದು ಕುಗ್ಗಬೇಡ. ಈ ನನ್ನ ಸಾಯಿ ನನ್ನ ಜೊತೆ ಇರುವಾಗ ನನಗೆ ಏನು ಚಿಂತೆ ಭಯ ಎನ್ನುವ ಧೈರ್ಯ, ಆತ್ಮವಿಶ್ವಾಸವನ್ನು ತೋರಿಸು. ನಿನ್ನ ಆಲೋಚನೆ ಈ ರೀತಿಯಾಗಿ ಬದಲಾಗುತ್ತದೆ ಎಂದು ನಾನೂ ಕೂಡ ಕಾಯುತ್ತಲೇ ಇರುತ್ತೇನೆ. ಆ ನನ್ನ ಆಲೋಚನೆ ನೀನು ಒಳ್ಳೆಯ ಕರ್ಮಗಳ ಜೊತೆ ಸಾಗಬೇಕೆನ್ನುವುದಷ್ಟೇ ಕಂದ. ನಿನಗೆ ಎಲ್ಲ ಕೈಗೂಡುವ ಸಮಯವೇ ಇದಾಗಿದೆ. ದೃಢವಾಗಿ ಈ ಗುರುವನ್ನು ನಂಬು. ಇರುವುದನ್ನು ಇರುವ ಹಾಗೆಯೇ ನೋಡು. ಮನಸ್ಸಿನ ಒಳಗೆ ಭಾವನೆ ಮೂಡುತ್ತದೆ ಅನ್ನುವ ಸತ್ಯವನ್ನು ಅರಿತು ನಡೆಯುವುದನ್ನು ಕಲಿ. ನಿನ್ನ ಮನಸ್ಸು ಇರುವುದನ್ನೇ ಹೊರಗೆ ತೋರಿಸುತ್ತದೆ. ಹಾಗೆ ಆದರೆ ನಿನ್ನ ಮನಸ್ಸಿನ ಕೆಲವು ಭಾವನೆಗಳು ಇಲ್ಲದಿರುವುದನ್ನು ನಿನಗೆ ತೋರಿಸುತ್ತದೆ. ನೀನು ನೋಡಬಯಸುವುದನ್ನು ಯಾವ ರೀತಿ ತಿಳಿದುಕೊಳ್ಳುತ್ತೀಯೋ ಅದೇ ನಿನ್ನ ಸ್ಥಿರ ಮನಸ್ಸಿನ ಜ್ಞಾನವಾಗಿರುತ್ತದೆ ಕಂದ. ಗೊಂದಲವಿದ್ದಾಗ ಶಾಂತವಾಗಿ ತಾಳ್ಮೆಯಿಂದ ಯೋಚಿಸು. ಆಗ ನಿನ್ನೆದುರಿಗೆ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ನಿನಗೆ ಈ ಗುರುವಿನ ಆಶೀರ್ವಾದ ಸಿಗುತ್ತದೆ. ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಸಿಗುತ್ತದೆ ಕಂದ. ಹಾಗೆ ನೀನು ಬಯಸುತ್ತಿರುವ ಒಳ್ಳೆಯ ಸಂತಾನ, ಜೀವನ, ಬಾಳ ಸಂಗಾತಿ, ಆರೋಗ್ಯ, ಕುಟುಂಬದ ಒಳ್ಳೆಯ ಸ್ಪಂದನೆ ಕೂಡ ಸಿಗುತ್ತದೆ. ನಿನ್ನ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ಕೆಲವರ ತಪ್ಪುಗಳನ್ನು ಕ್ಷಮಿಸು, ಹಾಗೆ ಅವರಿಗೊಂದು ಅವಕಾಶ ಕೊಡು. ಎಲ್ಲ ರೀತಿ ಎಲ್ಲ ಸಮಯದಲ್ಲೂ ಇಲ್ಲಿ ಎಲ್ಲರಿಗೂ ಸರಿ ಎಂದೆನಿಸುವಂತೆ ಜೀವನ ಸಿಗುವುದಿಲ್ಲ. ಹಾಗೆ ಅದು ಜೀವನ ಎಂದೆನಿಸಿಕೊಳ್ಳುವುದೂ ಇಲ್ಲ. ನಿನಗೆ ಜೀವನದ ಅನುಭವಗಳು ಸಿಗುವುದಾದರೂ ಹೇಗೆ ಕಂದ? ನಿನಗೆ ದೊಡ್ಡವರು ಹೇಳುವ ಮಾತು ತಪ್ಪೆಂದು ಅನ್ನಿಸಬಹುದು, ಇಲ್ಲವೇ ಅವರೇ ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡಿರಬಹುದು. ಆದರೆ ನಿನ್ನ ಅಂತರಾತ್ಮಕ್ಕೆ ಗೊತ್ತಿರುತ್ತದೆ ನೀನು ಏನೆಂದು. ಹಾಗಾಗಿ ದೊಡ್ಡವರಿಗೆ ಗೌರವ, ಮರ್ಯಾದೆ ಕೊಡು ಕಂದ. ಇದರಿಂದ ನಿನ್ನ ಗೌರವ, ವ್ಯಕ್ತಿತ್ವದ ಬೆಲೆ ಹೆಚ್ಚಾಗುತ್ತದೆ. ತಾಳ್ಮೆಯಿಂದ ಹೇಳಿದರೆ ಯಾರಿಗಾದರೂ ಅರ್ಥವಾಗುತ್ತದೆ. ಹಾಗಾಗಿ ನೋವುಂಟು ಮಾಡುವ ಮಾತುಗಳು ಆಯುಧಗಳಿಗಿಂತ ಚೂಪಾಗಿರುತ್ತವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ.
ಅವುಗಳನ್ನು ಮನಸ್ಸಿಗೆ ಹತ್ತಿರವಾದವರ ಮೇಲೆ ಬಳಸಬೇಡ. ಇದರಿಂದ ಅವರ ಆತ್ಮವಿಶ್ವಾಸ ಕುಗ್ಗುತ್ತದೆ. ಅವಮಾನವೆನ್ನುವುದು ನಿನ್ನಲ್ಲಿ ಹಠ ಛಲವನ್ನು ಬೆಳೆಸಬೇಕೇ ವಿನಃ ಹೇಡಿತನವನ್ನಲ್ಲ, ದುರ್ಬಲತೆಯನ್ನಲ್ಲ ಕಂದ. ಈ ಅವಮಾನಗಳಿಂದಲೇ ನೀನು ಬಲಶಾಲಿಯಾಗಬೇಕು. ಹಾಗೆಯೇ ಕಷ್ಟಗಳು ಎದುರಾದಾಗ ಮಾನಸಿಕವಾಗಿ ನೀನು ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಬೇಕು. ಸಮಯವು ನಿಲ್ಲುವುದಿಲ್ಲ, ಹಾಗೆಯೇ ಈಗಿರುವ ಜೀವನವೂ ಹೀಗೆ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತಲೇ ಇರುತ್ತದೆ. ಗೆಲ್ಲುವ ಸಂಕಲ್ಪ ನಿನ್ನದಾಗಿರಬೇಕು. ನಿನ್ನ ಮೇಲೆ ಬೆರಳು ಮಾಡಿ ತೋರಿಸುವವರು ನಿನ್ನಲ್ಲಿ ದೋಷವನ್ನು ಹುಡುಕುವುದಕ್ಕಿಂತ ಅವರಲ್ಲಿರುವ ದೋಷಗಳನ್ನು ಎತ್ತಿ ಆಡಿಕೊಳ್ಳುತ್ತಿರುತ್ತಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ಜಗತ್ತಿನಲ್ಲಿ ನಡೆಯುವ ವಿಚಾರಗಳು ಹಲವಾರು. ನಡೆಯುವ ಕೆಟ್ಟ ವಿಚಾರಗಳೇ ಆಗಿರ್ಬೋದು, ಒಳ್ಳೆಯ ವಿಷಯಗಳ ಬಗ್ಗೆಯೇ ಆಗಿರ್ಬೋದು, ಮಾತನಾಡುತ್ತಲೇ ಇರುತ್ತಾರೆ. ಅವರ ಬಗ್ಗೆ ನೀನು ಯೋಚಿಸುತ್ತಿದ್ದರೆ ಅಲ್ಲಿಂದಲೇ ನಿನಗೆ ಭಯ, ಆತಂಕ, ನಿರಾಸೆ, ಖಿನ್ನತೆ, ದುರ್ಬಲತೆ ಅನ್ನುವ ಅನುಮಾನ, ಒಳ್ಳೆಯವರಿಗೆ ಕಾಲವೇ ಇಲ್ಲ ಅನ್ನುವ ಅನ್ನುವ ಆಲೋಚನೆ ನಿನ್ನಲ್ಲಿ ಮೂಡಲು ಶುರುವಾಗುತ್ತದೆ. ಮೊದಲು ಅದನ್ನು ದೂರ ಮಾಡಿಕೊ. ಹಿಂದೆ ನಡೆದಿದ್ದನ್ನು ಮರೆತು ಹಿಂದೆ ನಡೆದಿದ್ದನ್ನು ಮರೆತು ಹೊಸದೊಂದು ಪ್ರೇರಣೆಯಿಂದ ನಿನ್ನ ಜೀವನವನ್ನು ನೋಡುವ ದೃಷ್ಟಿಕೋನವನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿಕೊ. ಇದೇ ಒಂದು ಚಮತ್ಕಾರವಾಗಿ ನಿನ್ನ ಜೀವನವನ್ನು ಆವರಿಸುತ್ತದೆ. ಹೀಗೆ ಮಾಡದಿದ್ದರೆ ಅದೇ ಹಿಂದಿನ ಯೋಚನೆಯ ಜೊತೆ ಅದೇ ಹಿಂದೆ ನಡೆದ ಜೀವನದ ಬಗ್ಗೆ ಚಿಂತಿಸುತ್ತಲೇ ಇದ್ದರೆ ನೀನು ಜೀವನವೆಂಬ ಸಂತೆಯಲ್ಲಿ ಚಿಂತೆಯಲ್ಲಿ ಮುಳುಗಿ ಹೋಗುತ್ತೀಯ ಕಂದ. ನಿನ್ನ ಜೀವನ ಕತ್ತಲೆಯಿಂದ ತುಂಬಿಕೊಳ್ಳುತ್ತದೆ ಕಂದ. ನಿನ್ನಲ್ಲಿ ಭರವಸೆ ನನ್ನಲ್ಲಿ ಭರವಸೆ ಇಟ್ಟು ಕೈ ಚಾಚಿರುವ ನನ್ನ ಕೈಗಳನ್ನು ಹಿಡಿದು ಸಾಗು. ನಾನು ನಿನಗೆ ನೀನು ಬಯಸಿರುವ ನೆಮ್ಮದಿಯ ಜೀ ಜೀವನ ಕರುಣಿಸುತ್ತೇನೆ. ನಿನ್ನ ಮನಸ್ಸು ಹಾಗೂ ಮನಸ್ಸಿನಲ್ಲಿ ಮೂಡುವ ವಿಚಾರಗಳು, ಹಾಗೆ ನೀನು ಮಾಡುವ ಆಲೋಚನೆಗಳಾಗಿರಬಹುದು, ನಿನ್ನ ನಡವಳಿಕೆ, ನಿನ್ನ ಗುಣ, ನಿನ್ನ ಶುದ್ಧತೆಯಲ್ಲಿ ಈ ಬಾಬಾ ಸದಾ ಇರುತ್ತಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನನ್ನ ಸಕಾರಾತ್ಮಕ ವಿಚಾರಗಳನ್ನು ನಿರಂತರವಾಗಿ ನಿನ್ನಲ್ಲಿ ನೀನು ನಿನ್ನಲ್ಲಿ ಮೂಡಿಸಿಕೊಳ್ಳುವ ಅಭ್ಯಾಸವನ್ನು ನೀನು ನಿರಂತರವಾಗಿ ಮಾಡುತ್ತಲೇ ಸಾಗಬೇಕು. ಈ ಜೀವನ ಸಾಕಾಯಿತು ಎಂದು ಸೋಲೊಪ್ಪಿಕೊಳ್ಳಬೇಡ. ಇಲ್ಲಿಂದಲೇ ನಿನ್ನ ಜೀವನ ಹೊಸದೊಂದು ಅದ್ಭುತ ತಿರುವಿಗೆ ಕಾರಣವಾಗುತ್ತದೆ ಎಂದು ಬಲವಾಗಿ ನಂಬು. ಅದೇ ಸತ್ಯವಾಗುತ್ತದೆ. ನಾನು ಸದಾ ನನ್ನ ಆಶೀರ್ವಾದಗಳನ್ನು ನಿನಗಾಗಿಯೇ ಕೊಡುತ್ತಲೇ ಇರುತ್ತೇನೆ. ನಿನ್ನ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಮಯ ಸನಿಹವಿದೆ. ಚಿಂತೆ ಮಾಡಬೇಡ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ ಮಗು. ನಿನ್ನ ಶಕ್ತಿಯೇ ನಾನಾಗಿರುವೆ. ನಿನ್ನ ಜೀವನ ನನ್ನ ಜೊತೆ ಬೆಸೆದುಕೊಂಡಿದೆ. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಜೊತೆಯ ನಿನ್ನ ಪಯಣ ನಿನ್ನ ಜೀವನವನ್ನು ಸಮೃದ್ಧವಾಗಿಸುವುದರ ಜೊತೆಗೆ ಸುರಕ್ಷಿತವಾಗಿಸುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.